ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಿದ ಆರೋಪಗಳನ್ನು ವಿರೋಧಿಸಿ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಜುಲೈ ಇಪ್ಪತ್ತೆರಡರಂದು ವಿವಿಧ ಗ್ರಾಮ ಪಂಚಾಯತ್ ಎದುರು ಸತ್ಯಮೇವ ಜಯತೆ ಹೆಸರಿನಲ್ಲಿ ಪ್ರತಿಭಟನೆ ನಡೆಯಿತು.
ಬ್ರಹ್ಮಾವರ ವ್ಯಾಪ್ತಿಯ ಚಾಂತಾರು, ವಾರಂಬಳ್ಳಿ, ಹೇರೂರು, ಹಾರಾಡಿ ಗ್ರಾಮ ಪಂಚಾಯತ್ಗಳಲ್ಲಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಜಯಪ್ರಕಾಶ್ ಹೆಗಡೆ, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ರಾಜ್ ಕಾಂಚನ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವೂರು, ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಕರ್ಜೆ ಇವರು ಮಾತುಗಳನ್ನಾಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಭುಜಂಗ ಶೆಟ್ಟಿ, ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ದಿನಕರ ಹೇರೂರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆರೋನಿಕಾ ಕರ್ನಲಿಯೋ, ಅಖಿಲ ಭಾರತ ಕಾಂಗ್ರೆಸ್ ಸದಸ್ಯರಾದ ಅಮರೇಶ್ ಶೆಣೆ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ನಿತ್ಯಾನಂದ ಶೆಟ್ಟಿ ಹೇರೂರು, ಬ್ರಹ್ಮಾವರ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅನಿತಾ ಬಾಬು ಪೂಜಾರಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಸುಧಾಕರ್ ಶೆಟ್ಟಿ ಮೈರ್ವಾಡಿ, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಖ್ಯಾತ್ ಶೆಟ್ಟಿ, ಡಾಕ್ಟರ್ ಸುನೀತಾ ಶೆಟ್ಟಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಎಷ್ಟು ಜನಕ್ಕೆ ಅಕ್ರಮ ಸಕ್ರಮ ಭೂಮಿಯನ್ನು ಕೊಟ್ಟಿದ್ದೇವೆ, ಎಷ್ಟು ಜನಕ್ಕೆ ತೊಂಬತ್ನಾಲ್ಕು ತೊಂಬತ್ನಾಲ್ಕು ಸಿ ಅರ್ಜಿಯನ್ನು ಭರ್ತಿ ಮಾಡಿಕೊಟ್ಟದ್ದು ಸಹ ನಾವು. ಭೂಮಸೂದೆ ಕಾಯ್ದೆಯಲ್ಲಿ ಎಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ. ಆದರೆ ಇತ್ತೀಚಿನ ಮಕ್ಕಳಿಗೆ ಅದು ಗೊತ್ತಿಲ್ಲ. ಭೂಮಸೂದೆ ಕಾಯ್ದೆಯಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ ಕುಟುಂಬಕ್ಕೆ, ಅಕ್ರಮ ಸಕ್ರಮದಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ, ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಸಿ ಸಿಯಲ್ಲಿ ಕೊಟ್ಟು ಸಿಕ್ಕಿದ್ದು ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿಕೊಂಡು ನಾವು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರ ಪ್ರಾಯಶಃ ನೆಹರು ಅವರ ಕಾಲದಿಂದ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೆಲ್ಲ ಏನು ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಸರ್ಕಾರದ ವತಿಯಿಂದ ದೊಡ್ಡ ದೊಡ್ಡ ಉದ್ದಿಮೆಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು, ಉದ್ಯೋಗವನ್ನು ಸೃಷ್ಟಿ ಮಾಡಿದರು. ಆದ್ರೆ ಈ ಸರ್ಕಾರ ಇದ್ದಂತ ಆಗ ಮಾಡಿದಂತ ಉದ್ದಿಮೆಗಳನ್ನ ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದರಿಂದಾಗಿ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಯಾವುದು ಖಾಸಗಿಯವರಿಗೆ ಹೋದಾಗ ಅಲ್ಲಿ ಉದ್ಯೋಗ ಸೃಷ್ಟಿಯಾಗೋದ್ರೆ ಕಮ್ಮಿ ಮಾಡ್ತಾ ಹೋಗ್ತಾರೆ, ಜಾಸ್ತಿ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ಇತ್ತೀಚಿನ ಯುವಕರಿಗೆ ಉದ್ಯೋಗ ಇಲ್ದಿದ್ರು ಅದರ ಬಗ್ಗೆ ಸ್ವಲ್ಪ ಚಿಂತನೆಯನ್ನ ಮಾಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ.
ಧಿಕ್ಕಾರ. ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಬಗ್ಗೆ ಸುಳ್ಳು ಹೇಳಿ ಅಪಪ್ರಚಾರ ಮಾಡುವ ಪಕ್ಷಕ್ಕೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಸರ್ಕಾರ ಜನಪರ ಆಡಳಿತ ಏನಾದರೂ ಕೊಟ್ಟಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಂತ ನಮಗೆ ನೀವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಪಂಚದ ಅತ್ಯಂತ ನಮ್ಮ ರಾಜಕಾರಣಿಗಳು ಇವತ್ತು ನಮ್ಮ ಸಿದ್ದರಾಮಯ್ಯ ಕೊಟ್ಟ ಜನಪರ ಆಡಳಿತವನ್ನ ಒಂದು ಮಾದರಿಯಾಗಿ ತಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಂದು ಇದನ್ನು ಒಂದು ಸ್ಟಡಿ ಮಾಡಿ ಅವರ ದೇಶದಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡುವಂತಹ ಕಾರ್ಯಕ್ರಮವನ್ನು ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಅನೇಕ ಕಾರ್ಯಕ್ರಮವನ್ನು ಕೊಟ್ಟರು ಬಿಜೆಪಿ ಅವರು ಜನರ ದಿಕ್ಕು ತಪ್ಪಿಸಿ ಏನೋ ಸೋಲ್ತೇವೆ ಬರುವ ಚುನಾವಣೆಯಲ್ಲಿ ಅಂತ ಒಂದು ಎಣಿಸಿಕೊಂಡು ಪುನಃ ನಮ್ಮ ಪಂಚಾಯತ್ ಮಟ್ಟದಲ್ಲಿ ಬಂದು ಜನರ ದಿಕ್ಕು ತಪ್ಪಿಸಿ ತಮ್ಮ ಓಟೇನನ್ನೊಂದು ಸೇವ್ ಮಾಡಿಕೊಳ್ಳುವಂತಹ ಕಾರ್ಯಕ್ರಮವನ್ನ ಹಾಕೊಂಡಿದ್ದಾರೆ. ಅದರ ಮಟ್ಟ ಅದ್ರ ಜೊತೆಗೆ ಹೇಳ್ತಾರೆ ಅವರು, ಅವರಿಗೆ ಅನುದಾನ ನಾವು ಕೊಡ್ಲಿಲ್ಲ ಅಂತ. ಕಳೆದ ಚುನಾವಣೆಯಲ್ಲಿ ಕೂಡ ಅವರು ಸರ್ಕಾರ ಮಾಡಿದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಇದ್ದ ಎಲ್ಲಾ ಬಜೆಟ್ ಅಲ್ಲಿ ನಲವತ್ತು ಪರ್ಸೆಂಟ್ ಅನ್ನ ಕಮಿಷನ್ ಅನ್ನು ಹುಡಿದು ಕರ್ನಾಟಕ ರಾಜ್ಯವನ್ನ ದಿವಾಳಿ ಮಾಡಿದಂತಹ ಒಂದು ಸರ್ಕಾರ ಅಂತ ಏನಾದಾಗಿದ್ರೆ ಅದು ಬಿಜೆಪಿ ಸರ್ಕಾರ ಆಗಿದೆ ಅಂತ ನಾನು ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ನಮ್ಮ ಜಿಲ್ಲೆಯ ಸುಮಾರು ನೂರ ಐವತ್ನಾಲ್ಕು ಪಂಚಾಯತ್ಗಳಲ್ಲಿ ನೂರಕ್ಕೂ ಹತ್ತು ನೂರ ಹತ್ತು ಪಂಚಾಯತ್ಗಳಲ್ಲಿ ಈಗಾಗಲೇ ಈ ಪ್ರತಿಭಟನೆ ಆಗಿದೆ. ಅದರ ಜೊತೆ ಇವತ್ತು ನಾವು ಇಲ್ಲಿ ಬ್ರಹ್ಮಾವರದಲ್ಲಿ ಕೂಡ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದೆ. ಬಂಧುಗಳೇ, ಇದರ ಮೂಲ ಉದ್ದೇಶ ಪ್ರತಿಭಟನೆಗಿಂತ ಅವರು ಹೇಳಿದ ಸುಳ್ಳಿಗೆ ಸತ್ಯದ ದರ್ಶನ ಮಾಡತಕ್ಕಂತ ಈ ಒಂದು ಸತ್ಯಮೇವ ಜಯ ಜಯತೆ ಅನ್ನತಕ್ಕಂಥ ಈ ಕಾರ್ಯಕ್ರಮ ಬಹುಶಃ ತಮ್ಮೆಲ್ಲರಿಗೂ ಗೊತ್ತುಂಟು. ನಮ್ಮ ಪಕ್ಷ ಎಂದು ಕೂಡ ಜನರ ಬದುಕಲ್ಲಿ ಆ ಚೆಲ್ಲಾಟ ಆಡುವುದಂತೂ ಖಂಡಿತ ಇಲ್ಲ. ಆದ್ರೆ ನಮ್ಮ ನಮ್ಮ ಪಕ್ಷ ಎಂದು ಕೂಡ ಬಡವರ ಜೀವನದಲ್ಲಿ ಬದುಕನ್ನು ಕಟ್ಟತಕ್ಕಂಥ ಕಾರ್ಯಕ್ರಮ ಕೊಟ್ಟಂತ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪಕ್ಕದಲ್ಲಿ ಕೂತು ನಿಂತಂತ ನಮ್ಮ ಈಗಾಗಲೇ ಮಾತಾಡಿದ ಭುಜಂಗ ಶೆಟ್ಟರು ಒಂದು ಪ್ರತಿ ಸಲ ಒಂದು ಮೂರು ಮೀಟಿಂಗ್ ಆಗಿರ್ಬೋದು. ಪ್ರತಿ ಮೀಟಿಂಗ್ ಅಲ್ಲಿ ಹೇಳುವುದೇನೆಂದ್ರೆ ನೈನ್ ಇಲೆವೆನ್ ಏನಾಗಿದೆ, ನಮ್ಗೆ ಐದಕ್ಕೂ ಐದು ಸೀಟು ಸೋಲ್ತರು ಕೂಡ ನಮ್ಮ ಜನ ನಾಯಕರು ಏನ್ ಮಾಡ್ತಾರೆ ಅಂತ ಹೇಳಿ, ನಾವು ಜನರಿಗೆ ಏನ್ ಮಾಡ್ಬೋದು, ಜನರಿಗೆ ಎಲ್ಲಿ ಕಷ್ಟ ಆಗ್ತದೆ ನಾವು ನಿಲ್ಲಬೇಕನ್ನತಕ್ಕಂಥ ವಿಚಾರದೊಂದಿಗೆ ಇರುವುದು. ಈ ಎಲ್ಲ ಐದು ಅವರ ವಿಚಾರ ಇದ್ದಿದ್ದಂತ ನೈನ್ ಅಂಡ್ ಇಲೆವೆನ್ ಆಗ್ಲಿ, ವೃದ್ಧಾಪ್ಯ ವೇತನ ಆಗ್ಲಿ, ಅಕ್ರಮ ಸಕ್ರಮ ಆಗ್ಲಿ, ವಿದ್ಯುತ್ ದರವಾದಾಗ್ಲಿ, ಇದೆಲ್ಲವನ್ನು ಆದದ್ದು ಬಿಜೆಪಿ ಇರುವ ಸರ್ಕಾರದಲ್ಲಿ. ಆದ್ರೆ ಅವರು ಮಾಡಿದಂತ ಕಾನೂನು ತಡ ತಡ ತೊಡಕಲ್ಲಿ ನಮ್ಗೆ ಇವತ್ತು ಅದನ್ನು ಸರಿಪಡಿಸಲಿಕ್ಕೆ ಆಗುತ್ತಾ ಇಲ್ಲ.
ಬಿಜೆಪಿಯವರು ಸುಳ್ಳನ್ನ ಪಂಚಾಯತಿನ ಬಾಗಿಲಿಗೆ ಬಂದು ಭಾಷಣ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಿ ನಾವು ಆ ಸುಳ್ಳಿನ ವಿರುದ್ಧವಾಗಿ ಸತ್ಯಮೇವ ಜಯತೆಯ ವಾಕ್ಯದೊಂದಿಗೆ ನಾವು ಹೊರಟಿದ್ದೇವೆ. ಯಾಕಂದ್ರೆ ಕಳೆದ ಒಂದು ಸದನದಲ್ಲಿ ನಮ್ಮ ಉಡುಪಿಯ ಶಾಸಕರು ಒಂದು ಕೋಳಿಪಡೆಗೆ ಒಂದು ಪರ್ಮಿಷನ್ ಕೇಳ್ತಾರೆ. ಉಡುಪಿ ಎಂತೆಂತ ಮಹಾನ್ ನಾಯಕರನ್ನು ಕಂಡಂತ ಒಂದು ಜಿಲ್ಲೆ. ಈ ಜಿಲ್ಲೆಯ ಒಬ್ಬ ಶಾಸಕ ಒಂದು ಜೂಜಿಗೆ ಅದನ್ನು ನನಗೆ ಪರ್ಮಿಷನ್ ಕೇಳ್ತಾನೆ ಅಂತ ಹೇಳಿದ್ರೆ ಅವನ ಬದ್ಧತೆ ಮತ್ತು ನೈತಿಕತೆ ಎಷ್ಟೊತ್ತೆ ಇರ್ಬೋದು ನಾವು ಗಮನಿಸಬೇಕು. ಅದೇ ಸದನದಲ್ಲಿ ಪುತ್ತೂರಿನ ಒಬ್ಬ ಶಾಸಕರು ಕೇಳ್ತಾರೆ, ನನಗೆ ಮೆಡಿಕಲ್ ಕಾಲೇಜು ಬೇಕು ಅಂತ. ಹಾಗಾದ್ರೆ ಈ ಸಂಘ ಪರಿವಾರಗಳ, ಈ ಬಿಜೆಪಿಯ ಚಿಂತನೆ ಯಾವ ಮಟ್ಟದಲ್ಲಿದೆ? ಆ ಸದನದಲ್ಲಿ ಹೋಗಿ ಆ ಮಾತಾಡುವಂತ ವೈಖರಿ ಹೇಗಿದೆ ಅಂತ ಹೇಳಿದ್ರೆ ಅವರ ಆ ಪಕ್ಷದ ನೈತಿಕತೆ ನಮಗೆ ಅರ್ಥವಾಗುತ್ತೆ.